ನೀವು ನಂಬ್ತಿರೋ ಬಿಡ್ತಿರೋ, ಹತ್ತು ವರ್ಷದ ನನ್ನ ಅನುಭವದ ಮಾತು ಮಿತ್ರ ಇದು. ಬ್ಲಡ್ ಪ್ರೆಷರ್ ಅಥವಾ ಬಿ ಪಿ ಪೇಷಂಟ್ಗಳಲ್ಲಿ ರಿಯಲ್ ಆಗಿ ಅಥವಾ ನಿಜವಾಗ್ಲೂ ಬಿ ಪಿ ಇದೆಯಪ್ಪ ಇವರಿಗೆ ಅನ್ನೋರು ಓನ್ಲಿ ಒನ್ ಪರ್ಸೆಂಟ್ ಜನ ಮಾತ್ರ. ಎಸ್, ಆ ಬಿ ಪಿ ಅವರಿಗೆ ಯಾವಾಗ ಚೆಕ್ ಮಾಡಿದರೂ ಕೂಡ ಒನ್ ಏಯ್ಟಿ, ಒನ್ ಸೆವೆಂಟಿ ಮೇಲಿಂದು, ಕೆಳಗಡೆದ್ದು ನೈಂಟಿ, ನೈಂಟಿ ಪ್ಲಸ್. ಯಾವಾಗಲೂ ಕೂಡ ಯಾವಾಗ ಚೆಕ್ ಮಾಡಿದ್ರು ಕೂಡ ಇದೇ ತೋರಿಸ್ತಾ ಇರ್ತದೆ. ಮತ್ತು ಸ್ವಲ್ಪ ಏಜು ಕೂಡ ಆಗಿರ್ತದೆ, ಮಿಡ್ ಏಜಲ್ಲಿರ್ತಾರೆ ಅಥವಾ ಓಲ್ಡ್ ಏಜಲ್ಲಿ ಇರ್ತಾರೆ. ಸೊ ಇದೆಲ್ಲ ಒರಿಜಿನಲ್ ಬಿ ಪಿಸ್. ಅಥವಾ ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ತವೆ, ಅವೆಲ್ಲವೂ ಕೂಡ ಬಿ ಬಿ ಪಿ ಅಥವಾ ಬ್ಲಡ್ ಪ್ರೆಷರನ್ನು ರೈಸ್ ಮಾಡ್ತವೆ. ಇವೆಲ್ಲವೂ ಕೂಡ ಒರಿಜಿನಲ್ ಬಿ ಪಿಸ್. ಮಿಕ್ಕ ten to twenty percent original B P ಸಿಗೋದು ನಿಮಗೆ ಓಲ್ಡ್ ಏಜ್ ಪೀಪಲಲ್ಲಿ, ವಯಸ್ಸಾದವರಲ್ಲಿ. ಅರವತ್ತು ಅರವತ್ತೈದರ ನಂತರ ಸ್ವಲ್ಪ ಆಟೋಮೆಟಿಕ್ಕಾಗಿ ಬಿ ಪಿ ರೈಸ್ ಆಗುತ್ತೆ. May be due to cholesterol, ಟ್ರೈಗ್ಲಿಸರೈಡ್ಸು ನೈಸರ್ಗಿಕವಾಗಿಯೇ ಹೆಚ್ಚು ತೋರಿಸ್ತಾ ಇರ್ತದೆ, ಆ ಕಾರಣಕ್ಕೆ ಆಗ್ಬೋದು. ಮೂರನೇದು, ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಈಗಾಗಲೇ ಯಾರ್ಯಾರು ಬಿ ಪಿ ಮಾತ್ರೆ ತೆಗೆದುಕೊಳ್ತಾ ಇರ್ತಾರೆ, ವಿಶೇಷವಾಗಿ ಯಂಗ್ ಏಜ್ನವ್ರದ್ದು, ಅದೆಲ್ಲವೂ ಕೂಡ ಡೂಪ್ಲಿಕೇಟ್ ಮತ್ತು ಫೇಕ್ ಬಿ ಪಿ ಮಿತ್ರೆ. ಅದು actually may be due to outside food ಸೇವನೆ ಮಾಡೋದ್ರಿಂದ ಇರ್ಬೋದು, ಆ್ಯಕ್ಟಿವಿಟಿ ಇಲ್ಲದೆ ಇರೋರು ಇರ್ಬೋದು, ಎಕ್ಸಸೈಸ್ ಇಲ್ಲದೆ ಇರೋದು ಇರ್ಬೋದು, ಫುಡ್ ಸ್ಟೈಲ್ ಸರಿ ಇಲ್ಲದೆ ಇರೋದಿರ್ಬೋದು, ಅತಿಯಾದ ಉಪ್ಪು ಸೇವನೆಯಿಂದ ಇರ್ಬೋದು, ಓವರ್ ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನಿಂದ ಇರ್ಬೋದು. ಈ ಎಲ್ಲ ಕಾರಣಗಳಿಂದ ಅವರಿಗೆ ತೋರಿಸ್ತಾ ಇರ್ತದೆ. ಸೊ ಹೀಗೆ ತೋರಿಸ್ತಾ ಇರಬೇಕಾದ್ರೆ ಡಾಕ್ಟ್ರ್ ಹತ್ರ ಹೋದಾಗ ಮಷೀನ್ಸ್ ಅಥವಾ ಅಪಾರ್ಟಸ್ಗಳಲ್ಲಿ ಹೈ ತೋರಿಸುತ್ತೆ, one sixty ninety, one fifty ninety, one forty ninety. So usually ಈ due to food style, life ಸ್ಟೈಲಿಂದ ಬಂದಿರುವಂತಹ ಡೂಪ್ಲಿಕೇಟ್ ಬಿ ಪಿಗಳು ನೂರ ಅರವತ್ತು ಬೈ ತೊಂಬತ್ತಿನ ಆಸ್ಪಾಸಿನಲ್ಲಿ ಇರ್ತದೆ, ಅದ್ರ ಕೆಳಗಡೆನೇ ಇರ್ತದೆ, ಟಾಪಲ್ಲಿ ಅದ್ರ ಮೇಲೆ ಹೋಗಲ್ಲ. One sixty hundred, one sixty ninety, one fifty ninety. So ಯಾವಾಗ ಒನ್ ಏಯ್ಟಿ ಹಂಡ್ರೆಡ್ ಹೋಗುತ್ತೆ, ಒನ್ ನೈಂಟಿ ಹಂಡ್ರೆಡ್ ಹೋಗುತ್ತೆ, ಇದೆಲ್ಲವೂ ಕೂಡ ಒರಿಜಿನಲ್ ಬಿ ಪಿಯಲ್ಲಿ ಬರ್ತದೆ. ಬಿ ಪಿ ಮಾತ್ರೆ ತೆಗೆದುಕೊಳ್ಳಲೇಬೇಕು ಮಿತ್ರ, ಇಲ್ಲದಿದ್ದರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಮಿಕ್ಕವರು ಅಟ್ಲೀಸ್ಟ್ ಒಂದು ಪ್ರಯತ್ನ, ಒಂದು ತಿಂಗಳು ಎರಡು ತಿಂಗಳು ಅವ್ರ ಪ್ರಯತ್ನ ಮಾಡಬಹುದಾಗಿತ್ತು, ಒಳ್ಳೆ ಫುಡ್ ಸ್ಟೈಲ್. ಯಾಕಂದರೆ ಹೋಟೆಲಲ್ಲಿ ನೂರು ಪ್ಲೇಟು ನೂರು ಜನರಿಗೆ ಅವ್ರು ಅಡುಗೆ ತಯಾರು ಮಾಡೋದಿರುತ್ತೆ. ಸೊ ಆ ಕಾರಣಕ್ಕೆ ಅದರಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ಉಪ್ಪು ಹಾಕಿರ್ತಾರೆ. ನೀವು ಮನೆಯಲ್ಲಿ ಮೂರು ನಾಲ್ಕು ಜನರದ್ದು ಮಾತ್ರ ಅಡುಗೆ ಪ್ರಿಪೇರ್ ಮಾಡೋದಿರುತ್ತೆ, ಎರಡು ಚಮಚ ಮೂರು ಚಮಚ ಮಾತ್ರ ಉಪ್ಪು ಹಾಕಿರ್ತೀರ. ಮನೆ ಆಹಾರದಿಂದ ಬಿ ಪಿ ಬರಲ್ಲ ಮಾತ್ರ. ಹೊರಗಡೆ ಏನು ಜಾಸ್ತಿ ತಿಂತಿರ್ತಾರೆ, ಕೆಫೈನ್ ಯುಕ್ತ ಪಾ ಪಾನೀಯಗಳ ಸೇವನೆ, ಅತಿಯಾದ ಟೀ ಕಾಫಿ ಕುಡಿಯೋದು, ಮಸಾಲೆ ಜಂಕ್ ಫುಡ್ ಅತಿ ತಿನ್ನೋದು, ಮೇಲಾಗಿ ಎಕ್ಸಸೈಸ್ ಇಲ್ಲ, ಆ್ಯಕ್ಟಿವಿಟಿ ಇಲ್ಲ, ಮತ್ತು ಏನೋ ವರ್ಕ್ ರಿಲೇಟೆಡ್ ಕಂಟಿನ್ಯೂಸ್ ಆಗಿ ಮೊಬೈಲು ಲ್ಯಾಪ್ಟಾಪ್ ನೋಡ್ತಾ ಕೂಡೋದು, ಸ್ಟ್ರೆಸ್ ಆಗೋದು ತಲೆ ಮೇಲೆ, ಇಲ್ಲೆಲ್ಲವೂ ಒಟ್ಟಿಗೆ ಸೇರಿದಾಗ ವ್ಯಕ್ತಿಗೆ ಯೌವನದಲ್ಲಿಯೂ ಕೂಡ ಬಿ ಪಿ ರೈಸ್ ತೋರಿಸುತ್ತೆ. But you can change it. ನೀವು ಒಂದು ತಿಂಗಳು ಎರಡು ತಿಂಗಳು ಪ್ರಯತ್ನ ಮಾಡಿದ್ದೇ ಆದಲ್ಲಿ ಖಂಡಿತವಾಗೂ ನಿಮ್ಮ B P one thirty eighty, one thirty ninety, one twenty eighty ಬರೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ.
ಬಟ್ ಈಗಾಗಲೇ ನೀವು ವರ್ಷಾನುಗಟ್ಟಲೆ ಬಿ ಪಿ ಇದೆ ಅಂತ ಹೇಳಿದ್ದಾರೆ, ಹತ್ತು ವರ್ಷದಿಂದ ಐದು ವರ್ಷದಿಂದ ಮಾತ್ರೆ ತೊಗೋತಾ ಇದ್ದೀನಿ ಅಂದರೆ ಅವ್ರು ಏನು ಮಾಡೋಕ್ಕೆ ಬರಲ್ಲ. ನೀವು ಲೈಫ್ ಲಾಂಗ್ ಜಾ ಜಾಲದಲ್ಲಿ ಸಿಕ್ಕಾಕೊಂಡಿದ್ದೀರ, ಕಂಟಿನ್ಯೂ ಮಾಡಿ. ಯಾಕಂದ್ರೆ ಇವಾಗ ನಾವು ನಿಮ್ಮನ್ನು ಅದರಿಂದ ಹೊರಗೆ ತರುವಂಥ ಪ್ರಯತ್ನ ಮಾಡೋಕ್ಕೆ ಹೋದರೂ ಕೂಡ ನಿಮ್ಮಲ್ಲಿ ಒಂದು ಭಯ ಇರ್ತದೆ, ಅಯ್ಯೋ ಇಷ್ಟು ವರ್ಷ ಬಿ ಪಿ ಮಾತ್ರೆ ತೆಗೆದುಕೊಂಡಿದ್ದೀನಿ, ಇವಾಗ ಸಡನ್ನಾಗಿ ಬಿಟ್ಟರೆ ಏನಾಗ್ಬೋದು ಏನೋ ಅಂತ ಒಂದು ಭಯ ಆಗಿರುತ್ತೆ. ಸೊ ನೀವು ಕಂಟಿನ್ಯೂ ಮಾಡಿ, ಓಕೆ, ನಿಮ್ಗೇನು ಹೇಳೋದಿಲ್ಲ ನಾನು. ಬಟ್ ಇತ್ತೀಚೆಗೆ ಅಥವಾ ಇತ್ತೀ ರೀಸೆಂಟ್ಲಿ ಒಂದು ತಿಂಗಳು ಹದಿನೈದು ದಿನದ ಈ ಥರ ನಿಮಗೆ ಘಟನೆ ಆಗಿತ್ತು ಅಂದರೆ ಖಂಡಿತವಾಗೂ ಇದರಿಂದ ಆಚೆ ಬರಬಹುದು.